ಜನಸಾಗರದ ಮಧ್ಯದಲ್ಲಿ ದಸರಾ ನೋಡಲು ಹೋಗೋದು ಎಷ್ಟು ಚಂದ ಅಲ್ಲ, ಎಷ್ಟು ಚೆನ್ನಾಗಿರುತ್ತೆ ದಸರಾ ಹಬ್ಬ ಅಂದರೆ ಮೈಸೂರಿನಲ್ಲಿ ತುಂಬ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆ ಒಂದೊಂದು ಕಾರ್ಯಕ್ರಮಗಳು, ಹಾಗೆ ಒಂದೊಂದು ಡಿಸ್ಟಿಕ್ಗಳನ್ನ ಅವರವರ ಸಂಪ್ರದಾಯಗಳನ್ನ, ಕಲೆಗಳನ್ನ, ಸಂಸ್ಕೃತಿಗಳನ್ನ ಎಷ್ಟು ಚೆನ್ನಾಗಿ ವಿಭಿನ್ನವಾಗಿ ನಮ್ಮ ಮುಂದೆ ಪ್ರದರ್ಶನ ಮಾಡ್ತಾರೆ ಅಂದರೆ ನೋಡ್ತಾ ನಿಲ್ಲದ್ರೆ ಎರಡು ಕಣ್ಣು ಸಾಲದು, ಟೈಮ್ ಹೋಗೋದೇ ಗೊತ್ತಾಗಲ್ಲ. ಮಿನಿಮಮ್ 3ರಿಂದ 4 ಅವರ್ ಬರ್ತಾ ಇರುತ್ತೆ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಪ್ರತಿಯೊಂದು ಜಿಲ್ಲೆಗಳದ್ದು ಅವರವರ ಸಂಪ್ರದಾಯದ ಅವರವರ ಒಂದೊಂದು ನೃತ್ಯ ಆಗಿರ್ಬೋದು, ಕಲೆ ಆಗಿರ್ಬೋದು, ಪ್ರತಿಯೊಂದನ್ನು ಪ್ರದರ್ಶನ ಮಾಡ್ತಾರೆ. ಹಾಗೆ ಆ ಮೊಮೆಂಟೋಗಳನ್ನ ಯಾವ ರೀತಿಯಾಗಿ ರೆಡಿ ಮಾಡಿರ್ತಾರೆ, ಪ್ರಿಪೇರ್ ಮಾಡಿರ್ತಾರೆ ಅಂತ ಅಂದರೆ ತುಂಬ ಚೆನ್ನಾಗಿ ಮೊಮೆಂಟೋಗಳನ್ನ ಪ್ರಿಪೇರ್ ಮಾಡಿರ್ತಾರೆ. ಸೊ ಅವರವರ ಜಿಲ್ಲೆಗಳಿಗೆ ಸಂಬಂಧಪಟ್ಟಂತಹ ಟೂರಿಸ್ಟ್ ಪ್ಲೇಸ್ಗಳನ್ನ ಪರಿಚಯ ಮಾಡಿಸ್ತಾರೆ ಅವರು. ತುಂಬ ಚೆನ್ನಾಗಿರುತ್ತೆ. ಇಂಪಾರ್ಟೆಂಟ್ ಏನಿರುತ್ತೆ ಇಂಪಾರ್ಟೆಂಟು, ಆ ಇಂಪಾರ್ಟೆಂಟ್ಗಳ ಬಗ್ಗೆ ತುಂಬ ಜನಗಳಿಗೆ ಅರಿವು ಮೂಡಿಸ್ತಾರೆ ಅಂತಲೇ ಹೇಳ್ಬೋದು. ಈ ದಸರಾ ನೋಡೋದೇ ಒಂದು ಖುಷಿ. ಎಷ್ಟು ನೂಕು ನುಗ್ಲು ಇರುತ್ತೆ, ಅಷ್ಟು ನೂಕು ನುಗ್ಲು ಮಧ್ಯದಲ್ಲಿ ಪ್ರತಿಯೊಂದು ಕಲಾಕೃತಿಗಳು ಬರ್ತಾ ಇದ್ರೆ, ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲದು.
ನೆಕ್ತಿರೋದಕ್ಕ ಇವನು ಪಾಪ ನೆಕ್ಕಿದ್ರೆ ಇಟ್ಕೊಡ್ತೀನಿ, ಅಲ್ಲಿ ನೆಕ್ಕಿದ್ರೆ ಇಟ್ಕೊಡ್ತೀನಿ. ಅಲ್ಲಿ ನೋಡು, ನವಿಲ್ ಬರ್ತಾ ಇದೆ. ಬನ್ನಿ ಬನ್ನಿ, ಇಟ್ಕೊಡ್ತೀನಿ ನಾನು. ತಿಂತಾನೆ ಎಲ್ಲ. ತಿಂತೀಯ? ಇಟ್ಕೊಡ್ಲಾ? ಇಟ್ಕೊಡ್ಲಾ ಅವ್ರಿಗೆ?
ಬಾಯ್ ಬೀಳ್ತ್ಯಾ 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 ಸುಮ್ಮನೆ. ಬಾಯ್ ಬೀಳ್ತ್ಯಾ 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 ಸುಮ್ಮನೆ.
ಇನ್ನು ನೋಡಿ ಫ್ರೆಂಡ್ಸ್, ರಾಜಮಾರ್ಗವಾಗಿ ಎಷ್ಟು ತುಂಬ ಚೆನ್ನಾಗಿ ರಾಜ ಗಾಂಭೀರ್ಯದಿಂದ ನಡ್ಕೊಂಡು ಹೋಗ್ತಾ ಇರುತ್ತೆ ಗಜಪಡೆ ಅಂದರೆ, ಆನೆಗಳು ಅಂತಂದರೆ ತುಂಬಾ ತುಂಬಾ ಹೆಮ್ಮೆ ಪಡುವಂಥ ವಿಷಯ. ನಮ್ಮ ಕರ್ನಾಟಕದೊಳಗಡೆ ಮೈಸೂರಲ್ಲಿ ನಡೆಯುವಂತಹ ದಸರಾ ವಿಭಿನ್ನವಾಗಿ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡೆ ನಡೆಯುತ್ತೆ. ಬಟ್ ಮೈಸೂರಿನಲ್ಲಿ ಇರುವಂಥ ಆಕರ್ಷಣೆ, ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇನ್ನೆಲ್ಲೂ ಸಿಗಲ್ಲ ಅಂತಲೇ ಹೇಳ್ಬೋದು. ಎಷ್ಟೇ ಪ್ರೊಟೆಕ್ಷನ್ ಇರ್ಬೋದು, ದೇವರ ಆಶೀರ್ವಾದ ಇಲ್ಲಾಂದರೆ ಪ್ರೊಟೆಕ್ಷನ್ ಮಧ್ಯದಲ್ಲೂ ಅವಘಡಗಳಾಗುತ್ತೆ. ಬಟ್ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಇರೋದ್ರಿಂದ ಇಲ್ಲಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ತಪ್ಪುಗಳು ಸಹ ಆಗಲ್ಲ. ಅಷ್ಟು ರಾಜ ಗಾಂಭೀರ್ಯದಿಂದ ಕೆಲವೊಂದೊಂದು ಕಡೆ ಹೇಗಾಗುತ್ತೆ ಅಂದರೆ, ಆನೆಗಳು ತುಂಬ ಸೌಂಡು ಗದ್ದಲ ಇದ್ದರೆ ತುಂಬ ಕೆರಳ್ತವೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಗಾಂಭೀರ್ಯತೆಯಿಂದ ಹೋಗ್ತಾ ಇದೆ. ಎರಡು ಕಣ್ಣು ಸಾಲದು ನೋಡೋದಕ್ಕೆ. ರಾಜರುಗಳು ಬಂದು ಅಂಬಾರಿಗೆ ಪುಷ್ಪಾರ್ಚನೆ ಮಾಡಿ ಹೊರಡುತ್ತಿರುವಾಗ ನೋಡೋದಕ್ಕೆ ಎಷ್ಟು ಚಂದ ಕಾಣುತ್ತಲ್ಲ. ಮಾವುತರು ಮತ್ತು ಆನೆ ಎರಡೂ ಸೇರಿ ರಾಜಮಾತೆಗೆ ನಮಸ್ಕರಿಸಿ ಅಲ್ಲಿಂದ ಹೊರಡ್ತಾರೆ. ಸೊ ಅದಂತೂ ನೋಡಲು ಎರಡು ಕಣ್ಣು ಸಾಲದು. ಹತ್ರದಿಂದ ತಾಯಿ ಚಾಮುಂಡೇಶ್ವರಿ ನೋಡೋದಕ್ಕಂತೂ ತುಂಬ ತುಂಬ ಖುಷಿಯಾಗುತ್ತೆ. ಅಭಿಮನ್ಯು ಬರ್ತಾ ಇರೋವಂಥದ್ದು ಈ ವರ್ಷ ತಾಯಿ ಚಾಮುಂಡಿಯ ಮುಖ ನೋಡಿ ಎಷ್ಟು ಚೆನ್ನಾಗಿದೆ. ಅರಮನೆಯ ಮುಂದೆ ನಿಂತಿರೋ ಅಂಥದ್ದು ನೋಡಿ ರಾಜ ಗಾಂಭೀರ್ಯದಿಂದ. ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಎಲ್ಲರ ಮೇಲೂ ಸಿಗಲಿ ಅಂತ ಕೂಡ ಕೇಳ್ಕೊಳ್ತೀನಿ. ಈ ವಿಡಿಯೋನ ಇವತ್ತು ನಾನು ಮಾಡೋದಕ್ಕೆ ನನಗೆ ಸಿಕ್ಕಿರೋದು ಕೂಡ ತುಂಬ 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 ಖುಷಿ ಆಗ್ತಾಯಿದೆ. ನಮಗೆ ನೋಡೋಕ್ಕೂ ಸಿಕ್ಕಿರೋದು ತುಂಬ ಖುಷಿ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಕೆಲವೊಬ್ಬೊಬ್ಬರಿಗೆ ಸಿಗಲ್ಲ ಈ ಅದೃಷ್ಟ, ನಮಗಂತೂ ತುಂಬ ಚೆನ್ನಾಗಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನಾವು 2-3 ಕಡೆ ನನಗೆ ಇನ್ನು ತಾಯಿ ಚಾಮುಂಡೇಶ್ವರಿ ನೋಡೋ ಭಾಗ್ಯ ಸಿಕ್ತು. ಅದಕ್ಕೆ ತುಂಬ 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 ನಾನು ಕೃತಜ್ಞಳು ಅಂತ ಹೇಳ್ತೀನಿ. ಯಾಕೆಂದರೆ ತಾಯಿಯ ಆಶೀರ್ವಾದ ಇದ್ದರೆ ಮಾತ್ರನೇ ನಮಗೆ ಆ ಥರ ಒಂದು ಖುಷಿಯ ಸಂದರ್ಭ ಆಗಲಿ, ಆ ಒಂದು ಎರಡು ಕಣ್ಣು ತುಂಬ್ಕೊಳ್ಳೋಕ್ಕೆ ಆ ಜನಸಾಗರ ಎಷ್ಟಿರುತ್ತೆ ಅಂತಂದರೆ ಅಷ್ಟು ಜನಸಾಗರ ಇರುತ್ತೆ. ಆ ಜನಸಾಗರದ ಮಧ್ಯದಲ್ಲಿ ತಾಯಿಯ ಅಂಬಾರಿಯನ್ನು ಕಣ್ ತುಂಬ್ಕೊಳ್ಬೇಕಂದ್ರೆ ನಾವು ಪುಣ್ಯನೇ ಮಾಡಿರಬೇಕು. ನಾನಂತೂ ಪುಣ್ಯ ಮಾಡಿದ್ದೀನಿ. ಇಷ್ಟು ಹತ್ರದಿಂದ ದೇವಿನ ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ.
ಹಾಗೆ ಜನಸಾಗರ ಎಷ್ಟೆಲ್ಲ ಧುಮ್ಮಿಕ್ತಾ ಇದೆ ಅಂತಂದರೆ, ನೂಕು ನುಗ್ಗಲ ಮಧ್ಯದಲ್ಲೂ ಕೂಡ ತಾಯಿಯ ನೋಡಿದ ತಕ್ಷಣವೇ ಸಿಗೋ ಸಮಾಧಾನ ಎಲ್ಲೂ ಸಿಗಲ್ಲ ಅಂತಲೇ ಹೇಳ್ಬೋದು. ಆ ಗಾಂಭೀರ್ಯತೆಯಿಂದ ನಡ್ಕೊಂಡು ಬರಬೇಕಾದ್ರೆ ಆ ಗಜಗಳು ಅದು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಅಷ್ಟು ಪ್ರೊಟೆಕ್ಷನ್ ಮಧ್ಯದಲ್ಲಿ, ಜನಗಳ ಕೂಗಾಟದ ಮಧ್ಯದಲ್ಲಿ ಅಷ್ಟು ಗಾಂಭೀರ್ಯವಾಗಿ ಹೋಗ್ತಾ ಇದೆ ನೋಡಿ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನೀವು ನೋಡಿ ನನ್ನ ವಿಡಿಯೋನ ಖುಷಿ ಪಟ್ಟಿರ್ತೀರ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಎಲ್ಲ ಅಂಬಾರಿ ಮುಗಿದ ತಕ್ಷಣ ಹೆಂಗ್ ಹೋಗ್ತಾ ಇದ್ದಾರೆ ಅಂದ್ರೆ ಜನಸಾಗರ, ಜನಸಾಗರ, ಜನಗಳ ಸಾಗರ. ನೋಡಿ ಇಲ್ಲಿ, ಯಪ್ಪ, ಎಲ್ಲಿಂದ ಎತ್ತ ನೋಡಿದ ರಕ್ತ, ಜನಗಳ ಸಾಗರ. ಫ್ರೆಂಡ್ಸ್, ಇವತ್ತಿನ ಅಂಬಾರಿ ವಿಶೇಷ ಇಷ್ಟ ಇತ್ತು. ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. Bye all.